ಸರ್, ಈ we are rice world ಅನ್ನೋದು ಇಲ್ಲಿ ಇಂಥ ಏರಿಯಾಗೆ ನಮ್ಮ ಬೆಂಗಳೂರು ಜನಕ್ಕೆ ಬೇಕಾಗಿತ್ತು. ಡೈರೆಕ್ಟು ಪ್ರೊಡ್ಯೂಸರು ಮತ್ತು ರೈತರ ಕಡೆಯಿಂದ ಪಡೆದು ಒಳ್ಳೆ ರೇಟಲ್ಲಿ ಕೊಡೋಕ್ಕೆ ಅವ್ರು ಅನುಕೂಲ ಮಾಡ್ತಾರೆ.
ಕಡಿಮೆ ಆಗಿದೆ
ಮೆಟ್ರೋಗಿನ್ನ ಡಿಮಾರ್ಟ್ಗಿನ್ನ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇರುತ್ತೆ ರೇಟ್ಸು ಮತ್ತು ಕ್ವಾಲಿಟಿ ಮೈನು.
ಒಂದು ನಾಲ್ಕೈದು ಬ್ರಾಂಚ್ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ.
ಸರ್, ಈ we are rice world ಅನ್ನೋದು ಇಲ್ಲಿ ಇಂಥ ಏರಿಯಾಗೆ ನಮ್ಮ ಬೆಂಗಳೂರು ಜನಕ್ಕೆ ಬೇಕಾಗಿತ್ತು. ಈಗೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಡಾಮಿನೇಷನ್ ಇರುವಾಗ ಈ ಲೋಕಲಲ್ಲಿ ಒಂದು ಹಳ್ಳಿಯಿಂದ ಭಾಸ್ಕರ್ ರೆಡ್ಡಿ ಅಂತ ಬಂದವರು ಬೆಂಗಳೂರಲ್ಲಿ ಇಷ್ಟು ದೊಡ್ಡದಾಗಿ ಮಾಡಿ ಜನಕ್ಕೆ ಅನುಕೂಲ ಆಗೋ ಥರ ಒಳ್ಳೆ ರೇಟು, ಒಳ್ಳೆ ಕ್ವಾಲಿಟಿಯಲ್ಲಿ ಸರ್ವಿಸ್ ಮಾಡೋದು ಅವಶ್ಯಕತೆ ಇತ್ತು. ಇದು ಜನಗಳಿಗೂ ಅನುಕೂಲ ಮತ್ತು ನಮ್ಮ ಬೆಂಗಳೂರಿಗೂ ಅನುಕೂಲ ಅಂತ ಅನಿಸುತ್ತೆ ಸರ್ ನನಗೆ.
ಸರ್. ಇದು ಯಾವ ಥರ ವಿಶೇಷವಾಗಿ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ?
ಸರ್, ಇದು ಪ್ರೊಕ್ಯೂರ್ಮೆಂಟ್ ಅಂದರೆ ನಾವು ಪಡೆಯೋದು, ಐಟಮ್ ಪಡೆಯೋದು ಡೈರೆಕ್ಟು ಪ್ರೊಡ್ಯೂಸರು ಮತ್ತು ರೈತರ ಕಡೆಯಿಂದ ಪಡೆದು ಒಳ್ಳೆ ರೇಟಲ್ಲಿ ಕೊಡೋಕ್ಕೆ ಅವ್ರು ಅನುಕೂಲ ಮಾಡ್ತಾರೆ. ಅಂದರೆ ಬಲ್ಕ್ ಏನು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಯೂಸ್ ಮಾಡ್ತಾರೋ ಒಂದು ಟೆಕ್ನಿಕ್ಕು ದೊಡ್ಡ ಪ್ರಮಾಣದಲ್ಲಿ ಪರ್ಚೇಸ್ ಮಾಡಿ ಅದನ್ನು ಡೈರೆಕ್ಟ್ ಕನ್ಸ್ಯೂಮರ್ ಕೊಡೋವಾಗ, ಅಂದರೆ ಗ್ರಾಹಕರಿಗೆ ಕೊಡೋವಾಗ ಒಳ್ಳೆ ಮಾರ್ಜಿನ್ನು, ಕಡಿಮೆ ಮಾರ್ಜಿನ್ ಇಟ್ಕೊಂಡು ಕೊಡೋಕೆ ಅನುಕೂಲ ಆಗುತ್ತೆ, ಗ್ರಾಹಕರಿಗೆ ಅನುಕೂಲ ಆಗೋ ಥರ ಕೊಡ್ತಾ ಇದ್ದಾರೆ. ನೀವೇ ನೋಡ್ಬೋದು, ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ರೇಟ್ಸು ಎಲ್ಲ ಕಡೆಗಿನ್ನ ನೀವು ಯಾವುದೋ ದೊಡ್ಡ ಮಾರ್ಟ್ ಲೆಕ್ಕ ಮಾಡಿದ್ರೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿರುತ್ತೆ ಇಲ್ಲಿ.
ಡಿ ಮಾರ್ಟು ಮೆಟ್ರೋಗಿಂತ ಕಡಿಮೆ ಆಗಿದೆ.
ಮೆಟ್ರೋಗಿನ್ನ ಡಿಮಾರ್ಟ್ಗಿನ್ನ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇರುತ್ತೆ ರೇಟ್ಸು ಮತ್ತು ಕ್ವಾಲಿಟಿ ಮೈನು. ಇಲ್ಲಿ ಕ್ವಾಲಿಟಿ ಅನ್ನೋದು ಇಂಪಾರ್ಟೆಂಟ್ ಜಾಸ್ತಿ ಇಲ್ಲಿ ಫುಡ್ ಐಟಮಲ್ಲಿ. ಹಂಗಾಗಿ ಇವರು ಫುಡ್ ಐಟಮನ್ನು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ ಎಲ್ಲೇ ಕಂಪೇರ್ ಮಾಡಿದ್ರೆ. ಯಾಕಂದ್ರೆ ಆಲ್ರೆಡಿ ಇವ್ರದ್ದು ಮುಂಚೆ ಒಂದು ಬ್ರಾಂಚ್ ಆಗಿದೆ, ಅದು ಕೂಡ ಬರೀ ಒಂದು ಏಳು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮಾಡಿ ತುಂಬ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಜನಗಳಿಗೆ ಹೋಗಿ ತಗೊಂಡು ಬರೋಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಇಕ್ಕಟ್ಟಾಗಿ, ಅಂದರೆ ಅಷ್ಟು ಫ್ಲೋಟಿಂಗ್ ಇದೆ. ಹಂಗಾಗಿನೇ ಇನ್ನೊಂದು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ದೊಡ್ಡದಾಗಿ ಮಾಡಿರೋದು.
ಹೋಮ್ ಡೆಲಿವರಿ ಆ ಥರ ಎಲ್ಲ ಇದೆಯಾ ಸರ್?
ಹೋಮ್ ಡೆಲಿವರಿ ಇಲ್ಲ, ಯಾಕೆಂದರೆ ಇಲ್ಲಿ ರೇಟು ಕ್ವಾಲಿಟಿ ಕಾಂಪ್ರಮೈಸು ಆಗದೇ ಇರೋವಾಗ ಒಳ್ಳೆ ರೇಟಲ್ಲಿ ಕೊಡಬೇಕು ಅಂದ್ರೆ ಅವೆಲ್ಲ ಫೆಸಿಲಿಟಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ರೇಟಲ್ಲಿ ಸಿಗ್ತಾ ಇದೆ, ಅದೆಲ್ಲ ಫೆಸಿಲಿಟಿ ಕೊಡ್ಬೇಕಾದ್ರೆ ಮತ್ತೆ ಮಾರ್ಜಿನ್ ಜಾಸ್ತಿ ಮಾಡಬೇಕಾಗುತ್ತೆ. ಹಂಗಾಗಿ ಹೋಮ್ ಡೆಲಿವರಿ ಯಾವುದೇ ಕಾರಣಕ್ಕಿರಲ್ಲ, ಬಂದು ಅವರೇ ತಗೊಂಡು ಹೋಗ್ಬೇಕಾಗುತ್ತೆ ಇಲ್ಲಿ.
ಎಲ್ಲ ಗ್ರಾಹಕರುಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಗ್ರಾಹಕಗಳಿಗೆ ಒಂದ್ಸಲಿ ಬಂದು ಇಲ್ಲಿ ನೋಡಿದ ಮೇಲೆ ನಾವು ಹೇಳೋ ಕೆಲಸನೇ ಇಲ್ಲ, ಅವರೇ ಕಂಪೇರ್ ಮಾಡ್ಬೋದು. ಜಸ್ಟ್ ನೀವು ಮುಂಚೆ ಎಲ್ಲಿ ಪರ್ಚೇಸ್ ಮಾಡ್ತಾ ಇದ್ರೋ ಆ ಬಿಲ್ಲನ್ನು ತಗೊಂಬಂದು ಅದೇ ಐಟಮ್ ಇಲ್ಲಿ ಪರ್ಚೇಸ್ ಮಾಡಿ ಕಂಪೇರ್ ಮಾಡಿದ್ರೆ ನಾವು ಯಾವುದೇ ಥರದ್ದು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಕರೆಯೋ ಅವಶ್ಯಕತೆ ಇಲ್ಲ, ಮತ್ತೆ ಅವರೇ ಬರ್ತಾರೆ ಸರ್. ನಾನು ಹೇಳೋದು ಒಂದೇ ಒಂದು, ಮುಂಚೆ ನೀವು ಎಲ್ಲಿ ಪರ್ಚೇಸನ್ನು ಮಾಡ್ತಾ ಇರಿ, ಆ ಬಿಲ್ ತಗೊಬಂದು we are rice ವರ್ಲ್ಡಲ್ಲಿ ಒಂದ್ಸಲಿ ಸೇಮ್ ಐಟಮ್ ಪರ್ಚೇಸ್ ಮಾಡಿ ನೀವು ಕಂಪೇರ್ ಮಾಡಿ ನೋಡಿ, ರೇಟ್ಸು ಮತ್ತು ಕ್ವಾಲಿಟಿ ಎರಡು ಕಂಪೇರ್ ಮಾಡಿ ನೋಡಿ, ನೀವೇ ಜಡ್ಜ್ ಮಾಡ್ಬೋದು ಇದು ಬೆಸ್ಟಾ ಅಲ್ಲ ಅನ್ನೋದು. ಆ ಕೆಲಸ ಒಂದು ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಸರ್ ನನಗೆ, ಅವ್ರಿಗೆ ಅನುಕೂಲ ಅದರಿಂದ.
ನಾವು ಇಡೀ ಬೆಂಗಳೂರಲ್ಲಿ ಒಂದು ನಾಲ್ಕೈದು ಬ್ರಾಂಚ್ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ವ್ಯಕ್ತಿ ಏನಂದರೆ ನಮಗೆ ಇವರೇ ಸ್ಫೂರ್ತಿ. ಯಾಕಂದರೆ ಸೆಲೆಕ್ಷನ್ ಆಫ್ ಸೀಡ್ ಆಗಲಿ, ಆಮೇಲೆ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟ್ ಆಗಲಿ, ಇವರಿಲ್ಲ ಅಂದರೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ನಮ್ಮ ಪಾರ್ಟ್ನರ್ ರಾಜೇಶ್ ಅವರು ಅಂತ, ಅವರು ತುಂಬ ಪ್ಲ್ಯಾನಿಂಗು, ಆಮೇಲೆ ಎಕ್ಸಿಕ್ಯೂಷನ್ ಲೆವೆಲ್ಲು ಅವ್ರು ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮದು ಇನ್ನೊಂದು ಏನಂದರೆ ಧೈರ್ಯ, ಆಮೇಲೆ more over importantly customer service ಕೊಡಬೇಕು. ನಾವು ಸುಮ್ಮನೆ ದುಡ್ಡು ಮಾಡೋದಲ್ಲ, ಅವಶ್ಯಕತೆ ಇಲ್ಲ. ನಾವು ಕ್ವಾಲಿಟಿ ಸರ್ವೀಸು ಎಲ್ಲ ಕೊಟ್ಟರೆ ಅದ್ರ ಪಾಡಿಗೆ ಅದು ಬರುತ್ತೆ. ಸೊ ಇದೊಂದು ನಮ್ಮ ವಿನಂತಿ.
ಲೋಕಲಾಗಿ ಕನ್ನಡದವ್ರದ್ದು ಇಷ್ಟು ದೊಡ್ಡ ಅಂಗಡಿ ಮಾಡಿರೋದು ಹೆಮ್ಮೆ ಅನ್ನಿಸ್ತಾ ಇದೆ. ಅಡ್ರೆಸ್ಸು ಇದು ಕೆಂಗೇರಿ ಶಿರ್ಕಿ ಅಪಾರ್ಟ್ಮೆಂಟ್ ಹತ್ರ ಬರುತ್ತೆ, ಬೆಂಗಳೂರು. ಎಲ್ಲ ತುಂಬ ಕಮ್ಮಿ ಇರುತ್ತೆ ಇಲ್ಲಿ ರೇಟ್ ಎಲ್ಲ. ನಿಮಗೆ ಡಿಮ್ ಬೇರೆ ಮಾರ್ಟ್ಗಿಂತನೂ ತುಂಬ ಕಮ್ಮಿ ಇರುತ್ತೆ. ಮದುವೆ ಮೇಯ್ನ್ ಏನಂದರೆ ನೀವು ಮದುವೆ ಐಟಮ್ಸು ಇದೆಲ್ಲ ಆ್ಯಕ್ಚುಲಿ ಅದಕ್ಕೋಸ್ಕರ ಒಂದು ಅಂಗಡಿ ಅಂತ ಯಾವುದೂ ಇಲ್ಲ ಇಲ್ಲಿ. ತುಂಬ ಕಮ್ಮಿಗೆ ಸಿಗುತ್ತೆ. ಮೇಯ್ನ್ ನೀವು ಒಂದು ಮ್ಯಾರೇಜ್ ಲಿಸ್ಟ್ ಕೊಟ್ಬಿಟ್ಟ ಅಂದರೆ ಎಲ್ಲ ಸಿಗುತ್ತೆ. ಮಾರ್ಕೆಟ್ಗಿಂತ ತುಂಬ ಕಮ್ಮಿ ಐತೆ, ಎ ಪಿ ಎಮ್ ಸಿಗಿಂತ ತುಂಬ ಕಮ್ಮಿಗೆ ಸಿಗುತ್ತೆ. ಲಾರ್ಜ್ ಸ್ಕೇಲಲ್ಲಿ ತಗೊಳ್ಳೋರು ಈಗ ನೋಡಿ, ಯಾರೋ ಬರ್ತಾರೆ, ಒಂದು ಐನೂರು ಬ್ಯಾಗು ಸಾವಿರ ಬ್ಯಾಗು ತೊಗೊಂಡೋಗೋರು ಇದ್ದಾರೆ. ಮಾರ್ಕೆಟ್ಗಿಂತ ಕಮ್ಮಿ ಸಿಗುತ್ತೆ.